ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ ಈಗ ಗುಡ್ ನ್ಯೂಸ್ ಅಂದರೆ ಪ್ರತಿ ಬಾರಿ ಕೂಡ ಪಿಂಚಣಿದಾರರೆಲ್ಲರದ್ದು ಕೂಡ ಒಂದು ಗುಡ್ ನ್ಯೂಸ್ ಒಂದೇ ಆಗಿರುತ್ತೆ. ಏನಪ್ಪ ಅಂತಂದರೆ ಅದು ಪಿಂಚಣಿ ಹಣ ಬಿಡುಗಡೆ ಆಗೋದ್ರ ಬಗ್ಗೆ, ಅದರ ಜೊತೆ ಬಂದುಬಿಟ್ಟು ಪಿಂಚಣಿ ಹಣ ಹೆಚ್ಚಳ ಆಗೋದ್ರ ಬಗ್ಗೆ. ಬಟ್ ಈ ಬಾರಿ ಬಂದುಬಿಟ್ಟು ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಅಂದರೆ ತುಂಬಾ ಒಳ್ಳೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಕೇಳ್ಬೋದು. ಸೊ ನಿಮಗೆಲ್ಲ ಹಣ ಹೆಚ್ಚಳವಾಗಿ ಬರಬೇಕು ಅಂತಂದರೆ ಅಥವಾ ನಿಮಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳಿದ್ದರೆ ಸೊ ಪ್ರತಿಯೊಂದಕ್ಕೂ ಕೂಡ ಇದೊಂದೇ ಪರಿಹಾರ ಅಂತಲೇ ಹೇಳ್ಬೋದು. ಆ ಒಂದು ಪರಿಹಾರನ ನೀವು ಪಡ್ಕೋಬೇಕು ಅಂದರೆ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೆ, ಬಟ್ ಏನಂತ ಹೇಳಿ ಕೂಡ ಮುಂದೆ ತಿಳಿಸ್ಕೊಡ್ತೀನಿ. ಸೊ ಆ ಒಂದು ಪರಿಹಾರವನ್ನು ನೀವು ಕಂಡ್ಕೋಬೇಕು ಅಂದರೆ ಅದಕ್ಕೆ ಸುಲಭವಾದಂಥ ಮಾರ್ಗವನ್ನು ಕೂಡ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಆ ಒಂದು ಮಾರ್ಗ ಏನು? ನಿಮಗೆ ಹಣ ಹೆಚ್ಚಳವಾಗಿ ಬರಬೇಕಾ, ಅದಕ್ಕೂ ಕೂಡ ಅದೊಂದೇ ಮಾರ್ಗ. ಅಥವಾ ಇಲ್ಲ ನಿಮಗೆ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ, ಅದಕ್ಕೂ ಕೂಡ ಅದೊಂದೇ ಮಾರ್ಗ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಇನ್ನು ಪಿಂಚಣಿ ಹಣದ ಬಗ್ಗೆ ನಾವು ಮಾತಾಡಿದ್ರೆ, ಸೊ ಈಗಾಗಲೇ ಪಿಂಚಣಿ ಹಣ ಬಿಡುಗಡೆ ಪ್ರಾರಂಭ ಆಗಿದೆ. ಸೊ ಇವತ್ತು ಬಂದುಬಿಟ್ಟು ಡೇಟು ಸೆಪ್ ನವೆಂಬರ್ ಎಂಟನೇ ತಾರೀಕು. ಸೊ ಇನ್ನೆರಡು ದಿನಗಳಲ್ಲಿ ಪಿಂಚಣಿ ಹಣ ಏನು ಬಾಕಿ ಇತ್ತು ಎಲ್ಲರ ಒಂದು ಬ್ಯಾಂಕ್ ಖಾತೆ ಕೂಡ ಜಮೆ ಆಗುತ್ತೆ. ಸೊ ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಈಗಾಗಲೇ ಕಳೆದ ಬಾರಿ ಕೂಡ ವೀಡಿಯೋಗಳು ಮಾಡಿ ತಿಳಿಸಿದಾಗ, ಪಿಂಚಣಿ ಹಣದ ಬಗ್ಗೆ ವೀಡಿಯೋ ಮಾಡಿ ತಿಳಿಸಿದಾಗ ಅದಕ್ಕೆ ಸಾಕಷ್ಟು ಜನ ಕಮೆಂಟ್ಗಳ ಮುಖಾಂತರ ತಿಳಿಸಿದ್ರ, ಇಲ್ಲ ನಮಗೆ ಹಣ ಬಂದಿದೆ ಅಂತ ಕೂಡ ತಿಳಿಸ್ತಾ ಇದ್ರ. ಬಟ್ ಹೆಚ್ಚಳವಾಗಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ರ, ಬಟ್ ಹೆಚ್ಚಳವಾಗಿ ಬರ್ತಾ ಇಲ್ಲ, ಯಾವುದೇ ಇದೆಯೋ ಅದೇ ಕೂಡ ಬರ್ತಾ ಇದೆ ಅಂತ ಕೂಡ ತಿಳಿಸ್ತಾ ಇದ್ರ. ಸೊ ಅದರ ಬಗ್ಗೆನೂ ಕೂಡ ಸರ್ಕಾರದವರು ಒಂದು ಅಂದರೆ ಈಗ ಪ್ರತಿ ಸರಿ ಹೇಳ್ತಾ ಇದೆ, ನಿಮಗೆ ಏನಾದರೂ ಒಂದು ಅಪ್ ನಿಮ್ಮ ಒಂದು ಅಕೌಂಟ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದೆ. ಸೊ ಅದರ ಜೊತೆ ಬಂದುಬಿಟ್ಟು ನಿಮ್ಗೆ ಏನಾದರೂ ಪಿಂಚಣಿ ಹಣ ಕರೆಕ್ಟಾಗಿ ಬರಬೇಕು ಅಂದರೆ ಜೀವಾವಧಿ ಪ್ರಮಾಣ ಪತ್ರವನ್ನು ಕೂಡ ಸಲ್ಲಿಸಬೇಕು ಅಂತಲೂ ಕೂಡ ತಿಳಿಸ್ತಾ ಇದೆ. ಸೊ ಅದರ ಬಗ್ಗೆನೂ ಕೂಡ ಮುಖ್ಯವಾದ ಮಾಹಿತಿನ ನಾನು ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಬಂದುಬಿಟ್ಟು ಅಕೌಂಟ್ನ ಅಪ್ಡೇಟ್ ಮಾಡಿಸ್ಕೊಳ್ಳೋದು. ಸೊ ಕಮೆಂಟ್ ಕಮೆಂಟ್ಗಳಲ್ಲಿ ನೋಡ್ತಾ ಇದ್ದೆ ನಾನು, ಇಲ್ಲ ಅಪ್ಡೇಟ್ ಮಾಡಿಸ್ಕೊಳ್ಳೋದು ಹೇಗೆ ಅಂತ ಗೊತ್ತಿಲ್ಲ, ಸೊ ಅದನ್ನು ಯಾವ ಥರ ತಿಳ್ಕೊಬೇಕು, ಸೊ ಅದ್ರ ಬಗ್ಗೆನೂ ಕೂಡ ಕಮೆಂಟ್ಗಳಲ್ಲಿ ಕೇಳ್ತಾ ಇದ್ರ. ಸೊ ನಿಮ್ಮ ಒಂದು ಅಕೌಂಟ್ನ ಅಪ್ಡೇಟ್ ಮಾಡಿಸ್ಕೋಬೇಕು ಅಂದರೆ ಪಿಂಚಣಿ ಇಲಾಖೆಗೆ ಭೇಟಿ ಕೊಡಿ. ಇಲ್ಲ ಅಂತಂದರೆ ನೀವು ಏನು ನಿಮ್ಮ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಅಲ್ಲಿ ಹೋಗಿಬಿಟ್ಟು ಈ ಥರ ಪಿಂಚಣಿ ಹಣವನ್ನು ಅಪ್ಡೇಟ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದರೆ ಅವರು ಕೂಡ ಏನಾದರೂ ಪರಿಹಾರ ಇದೆಯಾ, ಅದಕ್ಕೇನಾದರೂ ಏನೋ ಸೊಲ್ಯೂಷನ್ ಇದೆಯಾ ಅಂತ ಹೇಳಿ ಕೂಡ ಚೆಕ್ ಮಾಡಿ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ನಿಮ್ಮ ಒಂದು ಅಕೌಂಟ್ನ ಅಪ್ಡೇಟ್ ಮಾಡಿಸ್ಕೋಬೋದಾ ಅಥವಾ ಮಾಡ್ಸೋಕ್ಕಾಗತ್ತಾ ಇಲ್ವಾ, ಅಥವಾ ಪಿಂಚಣಿ ಇಲಾಖೆಗೆ ಭೇಟಿ ಕೊಡಬೇಕಾಗತ್ತಾ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಸೊ ಇದು ಅಕೌಂಟ್ ಅಪ್ಡೇಟ್ಸ್ ಅಪ್ಡೇಟ್ ಮಾಡ್ಕೊಳ್ಳೋದಾಗಿರುತ್ತೆ. ಇನ್ನು ಜೀವಾವಧಿ ಪ್ರಮಾಣ ಪತ್ರದ ಬಗ್ಗೆ ಮಾತಾಡಿದ್ರೆ, ಸೊ ಈಗಾಗಲೇ ಸಾಕಷ್ಟು ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀವಿ. ಸೊ ನಿಮಗೆ ಕರೆಕ್ಟಾಗಿ ಪಿಂಚಣಿ ಹಣ ಬರಬೇಕು ಅಂದರೆ ಜೀವಾವಧಿ ಪ್ರಮಾಣ ಪತ್ರ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ರತಿ ವೀಡಿಯೋಗಳಲ್ಲೂ ಕೂಡ ನಾವು ತಿಳಿಸ್ತಾ ಇರ್ತೀವಿ.
ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸಿ, ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಅಂತ ಹೇಳ್ತಾ ಇರ್ತೀವಿ. ಸೊ ಅದಕ್ಕೂ ಕೂಡ ಕೇಳಿ ಸಾಕಷ್ಟು ಜನ ಕೇಳ್ತಾರೆ, ಎಲ್ಲಿ ಹೋಗಿ ಅಪ್ ಏನು ಸಲ್ಲಿಸಬೇಕು ಜೀವಾವಧಿ ಪ್ರಮಾಣ ಪತ್ರವನ್ನು ಅಂತ ಕೇಳಿ ಕೂಡ ಸಾಕಷ್ಟು ಜನ ಕೇಳಿದ್ದಾರೆ. ಸೊ ಅವ್ರಿಗೂ ಕೂಡ ನೀವು ಹತ್ತಿರದಲ್ಲಿರುವಂಥ ನಿಮ್ಮ ಸಾರಿ ಹತ್ತಿರದಲ್ಲಿರುವಂತಲ್ಲ ನಿಮ್ಮ ಒಂದು ಬ್ಯಾಂಕ್ ಏನು ಅಕೌಂಟ್ ಇರುತ್ತಲ್ಲ, ಸೊ ಆ ಒಂದು ಬ್ಯಾಂಕ್ಗೆ ಹೋಗ್ಬಿಟ್ಟು ನೀವು ಈ ಥರ ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಂದರೆ ಅವರು ನಿಮಗೆ ಸಲ್ಲಿಸ್ಕೊಡ್ತಾರೆ ಅಂತ ಹೇಳ್ತಾ ಇದ್ವಿ. ಸೊ ಅದಾದಮೇಲೆ ಇನ್ನೊಂದು ಕೂಡ ಆಪ್ಷನ್ ಇತ್ತು, ಇಲ್ಲ ಪೋಸ್ಟ್ ಆಫೀಸ್ಗಳಿಗೆ ಕೂಡ ಹೋಗ್ಬಿಟ್ಟು ಈ ಥರ ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಂತಂದರೆ ಅಲ್ಲೂ ಕೂಡ ಹೋಗಿ ಸಲ್ಲಿಸಬೇಕಾಗತ್ತೆ. ಬಟ್ ಅದಕ್ಕೆ ಇಲ್ಲಿ ಸರ್ಕಾರದವರು ಒಂದು ಸುಲಭವಾದ ಮಾರ್ಗವನ್ನು ಸೂಚಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬ್ಯಾಂಕ್ ಒಳಗೆ ಹೋಗ್ಬಿಟ್ಟು ತುಂಬ ದಿನಗಳವರೆಗೂ ಸಾರಿ ತುಂಬ ಏನು ತುಂಬ ಹೊತ್ತೊತ್ತು ಕಾದು ಸಾಕಷ್ಟು ಜನ ಇರ್ತಾರೆ ಬ್ಯಾಂಕ್ ಅಂದರೆ. ಸೊ ತುಂಬ ಹೊತ್ತು ಕಾದು ನಿಮ್ಮ ಒಂದು ಕೆಲಸವನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಲೇಟ್ ಆಗುತ್ತೆ. ಸೊ ಅದರ ಜೊತೆ ಬಂದುಬಿಟ್ಟು ಪೋಸ್ಟ್ ಆಫೀಸ್ಗೂ ಅಷ್ಟೇ, ಪೋಸ್ಟ್ ಆಫೀಸ್ಗೂ ಹೋಗ್ಬಿಡುತ್ತೆ, ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ದೇನೋ ಇರ್ಬೋದು ಅಥವಾ ಇನ್ನಿತರ ಸಮಸ್ಯೆಗಳು. ಸೊ ಅದಕ್ಕೂ ಆ ಥರನೂ ಸಮಸ್ಯೆಗಳಿರುತ್ತೆ. ಸೊ ಅದ್ರ ಬಗ್ಗೆನೂ ಕೂಡ ಸರ್ಕಾರದ ಒಂದು ಮುಖ್ಯವಾದ ಮಾಹಿತಿನ ಅಂದರೆ ಅದ್ರ ಬಗ್ಗೆ ಒಂದು ಸುಲಭವಾದ ಮಾರ್ಗವನ್ನು ಸೂಚಿಸಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಸುಲಭವಾದ ಮಾರ್ಗ ಅಂತ ಹೇಳಿದ್ರೆ, ನೀವೀಗ ನಿಮ್ಮ ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಹೋಗ್ಬಿಟ್ಟು ನೀವು ನೀವು ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸ್ಬೋದು ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಅದಕ್ಕೆ ಏನೇನೆಲ್ಲ ಪ್ರೊಸೀಜರ್ ಬೇಕಾಗುತ್ತೆ ಅಂತೇಳಿ ಕೂಡ ಅವರು ಇಲ್ಲೇ ನಾನು ಮುಂಚೆನೇ ಹೇಳಿದೆ, ಇದನ್ನು ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಇಲ್ಲಿ ನಿಮಗೆ ಜಸ್ಟ್ ನಿಮ್ಮೊಂದು ಆರ್ ಡಿ ನಂಬರ್ ಇರುತ್ತೆ, ಜೊತೆಗೆ ಆಧಾರ್ ಕಾರ್ಡ್ ನಂಬರ್ ಅಷ್ಟೇ ಬೇಕಾಗುತ್ತೆ. ಅದು ಬಿಟ್ಟು ನೀನು ಕೂಡ ಬೇಕಾಗಲ್ಲ. ಸೊ ಜೊತೆಗೆ ನಿಮ್ಮ ಒಂದು ವೋಟರ್ I D ಕೂಡ ಬೇಕಾಗುತ್ತೆ, ಅಂದರೆ ನಿಮ್ಮ ಏಜ್ ಎಷ್ಟು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಬೇಕಾಗತ್ತೆ. ಹಾಗಾಗಿಬಿಟ್ಟು ನಿಮ್ಮ ಒಂದು ವೋಟರ್ I D ಕೂಡ ಇಲ್ಲಿ ಕೇಳ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇನ್ಫಾರ್ಮೇಷನ್ ಕೇಳಲ್ಲ. ನೀವು ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದನ್ನು ಸುಲಭವಾದ ಮಾರ್ಗವನ್ನು ಸರ್ಕಾರದವರು ತಿಳಿಸಿದ್ದಾರೆ. ಆ್ಯಂಡ್ ನಾವು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀವಿ, ಏನೋ ನಿಮ್ಮ ಒಂದು ಅಕೌಂಟ್ ಅಪ್ಡೇಟ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ, ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸಿ, ಇಲ್ಲಾಂತಂದರೆ ನಿಮಗೆ ಪಿಂಚಣಿ ಹಣ ಬರೋದಿಲ್ಲ ಅಂತ ಕೂಡ ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸ್ತಾ ಇರ್ತೀವಿ. ಸೊ ಅದಕ್ಕೆ ಸುಲಭವಾದಂಥ ಮಾರ್ಗ ಸರ್ಕಾರದವರು ತಿಳಿಸಿದ್ದಾರೆ. ಸೊ ನಿಮ್ಮ ಒಂದು ಅಕೌಂಟ್ ಸ್ಟೇಟಸ್ ಅಪ್ಡೇಟ್ ಆಗೋದಕ್ಕಾಗಲಿ ಅಥವಾ ನಿಮಗೆ ಕರೆಕ್ಟಾಗಿ ಪಿಂಚಣಿ ಹಣ ಬರೋದಕ್ಕಾಗಲಿ, ಪ್ರತಿ ತಿಂಗಳು ಕೂಡ ಬರೋದಕ್ಕಾಗಲಿ, ಸೊ ಇನ್ನಿತರ ಸಮಸ್ಯೆಗಳಿಗೆ ಸಾಕಷ್ಟು ಜನ ಪಿಂಚಣಿಯ ಪಿಂಚಣಿದಾರನ ಪರಿಷ್ಕರಣೆ ಕೂಡ ಮಾಡಿದ್ದಾರೆ. ಸೊ ಅರವತ್ತು ವರ್ಷದ ಮೇಲ್ಪಟ್ಟವ್ರು ಆಗದೇ ಇದ್ದರೂ ಕೂಡ ಅದರ ಒಂದು ಅನುಕೂಲವನ್ನು ಪಡ್ಕೊಳ್ತಾ ಇದ್ದಾರೆ, ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಸರ್ಕಾರದವರು ಅಂತವ್ರನ್ನು ಕೂಡ ಪರಿಷ್ಕರಣೆ ಮಾಡಿದರು. ಆವಾಗಲೂ ಕೂಡ ನಿಮಗಿಲ್ಲ ಕರೆಕ್ಟ್ ಆಗಿದೆ ನಮ್ಮ ಏಜಲ್ಲಿ, ಆದರೂ ಕೂಡ ನಮಗೆ ಸಮಸ್ಯೆ ಆಗ್ತದೆ ಅಂದರೆ ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಕ್ಗಳಿಗೆ ಹೋಗ್ಬಿಟ್ಟು ನೀವು ಏನೋ ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಅಂತ ಕೂಡ ಹೇಳ್ತಾಯಿದ್ರು. ಬಟ್ ಅಂಥವರೆಲ್ಲರೂ ಕೂಡ ಸರ್ಕಾರದವರು ಇದೀಗ ಒಂದು ಸುಲಭವಾದ ಮಾರ್ಗವನ್ನು ಕಂಡುಕೊಂಡಿದ್ದಾರೆ. ನೀವು ಅಲ್ಲೇ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಬೇಕು ಅಂತ ಏನಿಲ್ಲ, ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಿಗೂ ಹೋಗ್ಬಿಟ್ಟು ಜಸ್ಟ್ ಒಂದು ಒಂದು ಅರ್ಧ ಗಂಟೆ ಒಳಗಡೆ ಕೂಡ ಈ ಒಂದು ಕೆಲಸವನ್ನು ಮುಗಿಸ್ಕೊಂಡು ಬರ್ಬೋದು ಅಂತ ಕೂಡ ಸರ್ಕಾರದವರು ಈ ರೀತಿಯಾಗಿ ಒಂದು ಸುಲಭವಾದಂಥ ಮಾರ್ಗವನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.